CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಕಂಠೀರವ ಸ್ಟುಡಿಯೋಸ್ ವಜ್ರ ಮಹೋತ್ಸವಕ್ಕೆ ಸರ್ಕಾರದಿಂದ ಕೋಟಿ ರೂಪಾಯಿ ಬಿಡುಗಡೆ. ದಿವಂಗತ ಎಸ್ ನಿಜಲಿಂಗಪ್ಪನವರ ಚಲನಚಿತ್ರ ನಿರ್ಮಾಣ ಮೆಹಬೂಬ್ ಪಾಷಾ. ಗುರುನಾನಕ್ ಜಯಂತಿ ನಗರದಲ್ಲಿ ನಡೆದ ಭವ್ಯ ಮೆರವಣಿಗೆ ಗಮನ ಸೆಳೆದ ಖಡ್ಗ ಹಿಡಿದ ಓಡಿದ ಯುವಕರು. ವಾರ್ತೆಗಳ ವಿವರ. ಮುಂಬರುವ ಹೊಸ ವರ್ಷದಲ್ಲಿ ಕನ್ನಡ ಚಿತ್ರಗಳಿಗೆ ಜಾಗತಿಕ ವೇದಿಕೆ ಕಲ್ಪಿಸಲು ಶೀಘ್ರವೇ OTT ಪ್ರಾರಂಭಿಸಲಾಗುತ್ತಿದೆ ಎಂದು ಕಂಠೀರವ ಸ್ಟುಡಿಯೋಸ್ ನಿಯಮಿತ ಅಧ್ಯಕ್ಷ ಮೆಹಬೂಬ್ ಪಾಷಾ ಹೇಳಿದರು. ಅವರು ಬುಧವಾರ ನಗರದ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಅಮೆಜಾನ್ Zee5, Jio Hotstar, Netflix ಸೇರಿದಂತೆ ಖಾಸಗಿ OTTಗಳಲ್ಲಿ ಕನ್ನಡದ ಆಯ್ದ ಚಲನಚಿತ್ರಗಳಿಗೆ ಮಾತ್ರ ವೇದಿಕೆ ದೊರಕುತ್ತಿದೆ. ಇದರಿಂದಾಗಿ ಸುಮಾರು 4000ಕ್ಕೂ ಅಧಿಕ ಕನ್ನಡ ಸಿನಿಮಾಗಳು ವಿತರಕರು ಹಾಗೂ ಚಿತ್ರಮಂದಿರಗಳ ಕೊರತೆಯಿಂದ ಬಿಡುಗಡೆ ಭಾಗ್ಯವನ್ನೇ ಕಂಡಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು.
2024ರ ಜುಲೈಯಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ಮಂಡಳಿ, ನಿಗಮಗಳು ಹಾಗೂ ಕಂಪನಿಗಳ ಅಧ್ಯಕ್ಷರುಗಳು ಕಾರ್ಯಪ್ರವೃತ್ತರಾದರು ಅಂತ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಜೊತೆಯಲ್ಲಿ ನಾನು ಇದೊಂದು ಶೇರ್ ಹೋಲ್ಡರ್ಸ್ ಕಂಪನಿ, ಇದನ್ನು 1966ರಲ್ಲಿ ಕೆಲವು ಶೇರ್ ಹೋಲ್ಡರ್ಸು ಶುರು ಮಾಡ್ತಾರೆ. ಸರ್ಕಾರದಿಂದ ಸಹಾಯಧನ ತಗೊಳ್ತಾರೆ. ಸನ್ಮಾನ್ಯ ಶ್ರೀ ದಿವಂಗತ ಎಸ್ ನಿಜಲಿಂಗಪ್ಪನವರು ಅಂದಿಗೆ 5 ಲಕ್ಷ ರೂಪಾಯಿ ಸಹಾಯಧನವನ್ನು ಕೊಟ್ಟು ಈ ಸ್ಟುಡಿಯೋನ ಅಭಿವೃದ್ಧಿಪಡಿಸ್ತಾರೆ. ಯಾಕೆಂದರೆ ಚಿತ್ರೀಕರಣ ಮಾಡೋದಕ್ಕೆ ಚೆನ್ನೈಗೆ ಹೋಗಬೇಕಾಗಿತ್ತು. ಕರ್ನಾಟಕದಲ್ಲಿ ಚಿತ್ರೀಕರಣಕ್ಕೆ ಸ್ಟುಡಿಯೋಗಳಿರಲಿಲ್ಲ 1966. ಸೊ ಆ ಒಂದು ಉದ್ದೇಶದಿಂದ ಅವರು ಚಿತ್ರೀಕರಣ ಹಾಗೂ ಮನೋರಂಜನಾ ವಿಭಾಗ ಮಟ್ಟದಲ್ಲಿ ಆ ಒಂದು ಕ್ಷೇತ್ರದಲ್ಲಿ ಕೂಡ ಅವರ ಕಾಳಜಿ ಅವತ್ತಿಗೆ ಆ ರೀತಿ ಇತ್ತು ನಿಜಲಿಂಗಪ್ಪನವ್ರದ್ದು. ಆದ್ದರಿಂದ 5 ಲಕ್ಷ ರೂಪಾಯಿ ಕೊಟ್ಟು ಸಹಾಯ ಮಾಡ್ತಾರೆ. ಆ ಸಹಾಯ ಮಾಡೋದ್ರಿಂದ ಕೊನೆಗೆ ಪ್ರೈವೇಟ್ ಶೇರ್ ಹೋಲ್ಡರ್ಸು ಸರ್ಕಾರಕ್ಕೆ ಕೊಟ್ಟರು. ಇನ್ನೊಂದು ಸ್ವಲ್ಪ ಶೇರ್ ಹೋಲ್ಡರ್ಸ್ ಇದ್ದಾರೆ, ಇಲ್ಲ ಅಂತಲ್ಲ, ಬಟ್ ಆಲ್ಮೋಸ್ಟ್ ಇದು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯಾಗಿದೆ. ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯಾಗಿ ಇದು ಕಾರ್ಯ ಮಾಡ್ತಾ ಇದೆ. ಸುಮಾರು 60 ವರ್ಷಗಳ ಘಟ್ಟ ಪೂರೈಸ್ತೀವಿ ಈಗ ಮಾರ್ಚಿಗೆ. ಇದು 60ನೇ ವರ್ಷ ನಡೀತಾ ಇದೆ ನಮ್ಮದು ವಜ್ರ ಮಹೋತ್ಸವ. ಸೊ ಅದಕ್ಕೋಸ್ಕರ ನಾವು ವಜ್ರ ಮಹೋತ್ಸವ ಆಚರಣೆ ಕೂಡ ಇಟ್ಕೊಂಡಿದ್ದೀವಿ.
ಆ ವಜ್ರ ಮಹೋತ್ಸವ ಆಚರಣೆಯಲ್ಲಿ ನಮ್ಮ ಮೂಲ ಸಹಾಯ ಮಾಡಿದಂತಹ ಎಸ್ ನಿಜಲಿಂಗಪ್ಪನವರ ಒಂದು ಆತ್ಮಚರಿತ್ರೆಯ ಒಂದು ಸಿನಿಮಾವನ್ನು ಮಾಡಬೇಕು ಅಂತ ಹೇಳಿ ಉದ್ದೇಶ ನಮ್ಮ ಕಂಠೀರವ ಸ್ಟುಡಿಯೋಸ್ ವತಿಯಿಂದ ತೀರ್ಮಾನ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ದೀವಿ. ಜೊತೆಯಲ್ಲಿ ಒಂದು ಸೆಮಿನಾರು ಹಾಗೂ ಮನೋರಂಜನಾ ಸಂಗೀತ ಕಾರ್ಯಕ್ರಮ ಹಾಗೂ ಸಂಸ್ಥಾಪಕ ವ್ಯವಸ್ಥಾಪಕ ನಿರ್ದೇಶಕರ ಪುತ್ಥಳಿ TS ಕರಿಬಸವಯ್ಯನವರು ಅಂತ ತುಮಕೂರಿನವರು. ಆ ಪುತ್ಥಳಿ ಈಗಾಗಲೇ ರೆಡಿಯಾಗಿದೆ. ಸೊ ಈ ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಿಜಲಿಂಗಪ್ಪನವರ ಸಿನಿಮಾ ಮಾಡಬೇಕು ಅಂತ ಉದ್ದೇಶ ಯಾಕೆ ಅಂದರೆ, ಅವರೊಬ್ಬ ಮಾದರಿ ರಾಷ್ಟ್ರ ನಾಯಕರಾಗಿದ್ದರು, ಜೊತೆಯಲ್ಲಿ ಸ್ವಚ್ಛ ಆಡಳಿತಕಾರ, ದಕ್ಷ ರಾಜಕಾರಣಿ, ಅಪರೂಪದ ಮುಖ್ಯಮಂತ್ರಿ ರಾಜಕಾರಣಿಯಾಗಿದ್ದರು ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ಸಿನಿಮಾ ಸೆಮಿನಾರ್ಗಳು ಯಾವ ರೀತಿ ಇರಬೇಕು, ಸ್ಟುಡಿಯೋಗಳು ಅನ್ನೋದ್ರ ಬಗ್ಗೆ, ಹಾಗೂ ಒಂದು ಮನೋರಂಜನಾ ಸಂಗೀತ ಸಂಜೆ, ಇದು ಒಂದು ಅಂಶ. ಎರಡನೇ ಇನ್ನೊಂದು ಅತ್ಯದ್ಭುತವಾದಂತಹ ಅಂಶ ಏನಪ್ಪ ಅಂದರೆ, ಕಳೆದ ವರ್ಷ ಡಿಸೆಂಬರ್ 7ರಂದು ನಾನು ಮುಖ್ಯಮಂತ್ರಿಗೆ ಪತ್ರದ ಮುಖೇನ ಒಂದು ಪ್ರಸ್ತಾವನೆ ಕೊಟ್ಟಿದ್ದೆ. OTT ಅಂತ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಅದು ಮಾಧ್ಯಮ ಇಲಾಖೆಯವರಿಗೆ ಭಾಳ ಜನಕ್ಕೆ ಗೊತ್ತಿರುತ್ತೆ, ಓವರ್ the top ಅಂತ. ನೆಟ್ಫ್ಲಿಕ್ಸು, ಅಮೆಝಾನು ಇದೆಲ್ಲ ಇದೆಯಲ್ಲ ಆ ಥರ. ಸೊ ಆ ನೆಟ್ಫ್ಲಿಕ್ಸು, ಅಮೆಝಾನ್ ಥರ ಓವರ್ the top ನಮ್ಮ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಎಕ್ಸ್ಕ್ಲೂಸಿವ್ ಕನ್ನಡಕ್ಕೆ ಇಲ್ಲ ಸದ್ಯಕ್ಕೆ. ಯಾವುದು ಸ್ಟಾರ್ಟಪ್ಸ್ ಕೆಲವರು ಪ್ರೈವೇಟ್ ಅವ್ರು ಮಾಡಿರ್ಬೋದು. ಸರ್ಕಾರದ ವತಿಯಿಂದ ಕೇರಳದಲ್ಲಿ ಶುರುವಾಗಿದೆ 1.5 ವರ್ಷದ ಕೆಳಗೆ.
ಸಿಖ್ ಧರ್ಮ ಸಂಸ್ಥಾಪಕರೂ ಆದ ಶ್ರೀ ಗುರುನಾನಕರ 556ನೇ ಜಯಂತ್ಯೋತ್ಸವ ಬುಧವಾರ ಸ್ವರ್ಣ ಮಂದಿರ ಹಾಗೂ ಗೋಲ್ಡನ್ ಟೆಂಪಲ್ ಎಂದೇ ಪ್ರಖ್ಯಾತ ಹೊಂದಿರುವ ಇಲ್ಲಿಯ ಗುರುದ್ವಾರದಲ್ಲಿ ಶ್ರದ್ಧೆ ಭಕ್ತಿಯೊಂದಿಗೆ ಸಡಗರ ಸಂಭ್ರಮದೊಂದಿಗೆ ಆಚರಿಸಲಾಯಿತು. ಗುರುನಾನಕ್ ಪಾದ ಸ್ಪರ್ಶಿಸಿದ ಪುಣ್ಯಭೂಮಿ ಇದಾಗಿದ್ದರಿಂದ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ದೇಶದ ನಾನಾ ಕಡೆಗಳಿಂದ ಸಾಗರೋಪಾದಿಯಲ್ಲಿ ಸಿಖ್ ಬಾಂಧವರು ಆಗಮಿಸಿದರು.
ಸ್ವರ್ಗವಾಸಿ ಸದಾ ದಿವಾನ್ ಸಿಂಗ್ ಮೇಜರ್ ਅਨਾದ ਮਿੱਠੀਆ ਨੇ ਪਰਿਵਾਰ ਵੱਲੋਂ ਮਹਿਕਮਾ ਜੀ ਤਮਾ ਚੜ੍ਹਦੀ ਕਲਾ ਨਹੀਂ ਸੇਵਾ ਕਰਦਾ ਬਲ ਬਖਸ਼ੇ। ਸਵਰਗਵਾਸੀ ਸਰਦਾਰ ਭਗਤ ਸਿੰਘ ਜੀ ਮੇਜਰ ਢੋਲਕੀ ਪਰਿਵਾਰ ਆਪ ਜੀ ਦੀ ਬਖਸ਼ੀ ਦਾਤ ਵਿੱਚੋਂ ਮਹਿਕਮਾ ਜੀ ਤਮਾ ਚੜ੍ਹਦੀ ਕਲਾ ਨਹੀਂ ਸੇਵਾ ਕਰਦਾ ਬਲ ਬਖਸ਼ੇ। ਕਾਕਾ ਚਰਨਪ੍ਰੀਤ ਸਿੰਘ ਜੀ ਮਾਤਾ ਪਿਤਾ ਦਾ ਆਗਿਆਕਾਰੀ ਵਾਸਤੇ ਵਿਜੇ ਦਾਤ ਵਾਸਤੇ ਮਹਿਕਮਾ ਜੀ ਤਮਾ ਚੜ੍ਹਦੀ ਕਲਾ ਨਹੀਂ ਸੇਵਾ ਕਰਦਾ ਬਲ ਬਖਸ਼ੇ।
ਜਾਹੇ ਚੱਲ ਏਕ ਪੈਂਡਾ ਜਾਹੇ ਚੱਲ। ਚਰਨ ਚਰਨ ਗੁਰ ਏਕ ਪੈਂਡਾ ਜਾਵੇ ਚੱਲ।
ਚੜ੍ਹਦੀ ਕਲਾ ਨਹੀਂ ਸੇਵਾ ਕਰਦਾ ਬਲ ਬਖਸ਼ੇ। ਚਲੋ ਕਲਾਨੀ ਫਤਿਹ ਸਿੰਘ ਜੀ। ਸਤਿ ਸ੍ਰੀ ਅਕਾਲ।
ਗੋਲੇ ਗਾਵਾਂ ਦਿਨ ਰਾਤ, ਗੋਲੇ ਗਾਵਾਂ ਦਿਨ ਰਾਤ, ਗਾਵਾਂ ਦਿਨ ਰਾਤ, ਗਾਵਾਂ ਦਿਨ ਰਾਤ, ਗੋਲੇ ਗਾਵਾਂ ਦਿਨ ਰਾਤ, ਗਾਵਾਂ ਦਿਨ ਰਾਤ।
ನೀವು 556ನೇ ಗುರುನಾನಕ ಜಯಂತಿ ನಾವು ಬೀದರ್ ಗುರುದ್ವಾರ ಶ್ರೀ ಸಾಹೇಬ್ನಲ್ಲಿ ಆಚರಿಸ್ತಾ ಇದ್ದೀವಿ. ಇದು ಒಳ್ಳೆ ರೀತಿಯಲ್ಲಿ ನಡೆಸ್ತಾ ಇದೆ. ಈಗ ನಗರ ಕೀರ್ತನ್ ಪ್ರೊಸೆಷನ್ ನಡೀತಾ ಇದೆ. ಗುರುದ್ವಾರಲ್ಲಿಂದ 3 ಗಂಟೆ ಸ್ಟಾರ್ಟ್ ಆಗಿದೆ. ಇದು ಮಲ್ಹಾಲ್ ಚೌಕದ DC office, Ambedkar circle DC ಆಫೀಸಿಂದ ವಾಪಸ್ ರೋಟರಿ ಸರ್ಕಲಿಂದ ವಾಪಸ್ 8 ಗಂಟೆ ರಿಟರ್ನ್ ಗುರುದ್ವಾರಕ್ಕೆ ಆಗುತ್ತೆ. ಮತ್ತು ಒಳ್ಳೆ ನಾವು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದೀವಿ. ಇದು ಪೂರ ಪೂರ್ತಿ ಧಾರ್ಮಿಕ ಕಾರ್ಯಕ್ರಮ ಒಳ್ಳೆಗಾಗಿ ಇದು ನಡ್ತಾ ಇದೆ.
ಜನರೆಲ್ಲ ಯಾವ್ಯಾವ ಕಡೆಯಿಂದ ಬರ್ತಾ ಇದ್ದಾರೆ?
ಇದು ಆಲ್ ಇಂಡಿಯಾದಿಂದ ಬಂದಿದ್ದಾರೆ. ಹೆಚ್ಚಿನ ಜನ ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಛತ್ತೀಸ್ಗಢ, ಹಿಮಾಚಲ್ ಅದು ಎಲ್ಲ ಆ ಕಡೆಯಿಂದ, ತೆಲಂಗಾಣ, ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ.